ಬಿಜೆಪಿ ಕಾರ್ಯಕರ್ತೆಯ ವಿವಸ್ತ್ರಗೊಳಿಸಿ ಹಲ್ಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಾಲಿಕೆ ಸದಸ್ಯೆ ಸುವರ್ಣ ಕಲ್ಲಕುಂಟ್ಲಾ ಪೊಲೀಸರ ವಶಕ್ಕೆ. ಈಗ ಹುಬ್ಬಳ್ಳಿ ಹೊರವಲಯದಲ್ಲಿ ವಶಕ್ಕೆ ಪಡೆಯೋಕೆ ಪೊಲೀಸರು ಮುಂದಾಗಿದ್ದಾರೆ. ಈ ವೇಳೆ ಕುಸಿದು ಬಿದ್ದಿದ್ದಾರೆ ಕಲ್ಲಕುಂಟ್ಲಾ ಅವರು. ಪೊಲೀಸರು ವಶಕ್ಕೆ ಪಡೆಯುವ ವೇಳೆ ಹೈಡ್ರಾಮಾ ನಡೆದಿದೆ. ಏನ್ರಿ ಇದು, ಬರೀ ಬಿಜೆಪಿಯವರು ಅಷ್ಟೇ, ಕಾಂಗ್ರೆಸ್ನವರು ಅಷ್ಟೇ. ಪೊಲೀಸರು ಅರೆಸ್ಟ್ ಮಾಡಕ್ಕೆ ಹೋದಾಗ ಇವ್ರಿಗೆ ತಲೆ ಸುತ್ತು ಬರುತ್ತೆ, ಇವ್ರಿಗೆ ಇವ್ರಿಗೆ ಮೈಯಲ್ಲಿ ದೆವ್ವ ಬರುತ್ತೆ, ಆಮೇಲೆ ಬಟ್ಟೆಯನ್ನು ಕಳಿಸ್ಬೇಕು ಅಂತ ಅನ್ಸುತ್ತೆ. ಸುಜಾತ ಅವ್ರದ್ದು ಹಾಗೆ ಆಯ್ತಲ್ವಾ? ಎಂಥ ಡ್ರಾಮಾ ಆರ್ಟಿಸ್ಟ್ ಇವರೆಲ್ಲ. ತನಿಖೆಗೆ ಸಹಕಾರ ಕೊಡಬೇಕು ಕಾರ್ಪೊರೇಟರ್ ಆದಂಥವ್ರು. ನೋಡಿ, ಕಾಂಗ್ರೆಸ್ ಮೆಂಬರ್ ಇವರು, ಕಾರ್ಪೊರೇಟರು ಕಲ್ಲಕುಂಟ್ಲ. ಈಗ ಇವ್ರ ಮೇಲೂ ಕೂಡ ಕಂಪ್ಲೇಂಟ್ಗಳಾಗಿದೆ. ಇವ್ರನ್ನ ವಶಕ್ಕೆ ಪಡೆಯುವ ಒಂದು ಸಂದರ್ಭದಲ್ಲಿ ಇವರು ಹಂಗೆ ಪೊಲೀಸರು ಇನ್ನೇನ ವಶಕ್ಕೆ ಪಡಿತಾರೆ ಅಂದರೆ ತಲೆ ಸುತ್ತು ಬಂತಂತೆ, ಕುಸಿದು ಬಿದ್ದುಬಿಟ್ರಂತೆ. ಅದಕ್ಕಿಂತ ಮುಂಚೆ ಯಾಕೆ ಕುಸಿದು ಬೀಳಲಿಲ್ಲ? ಏನೆಲ್ಲ ಅಂತ ಸಹಕಾರವನ್ನು ಪೊಲೀಸರು ಕೊಡಬೇಕು. ಪಾಪ ಅವ್ರಿಗೆ ಎಲ್ಲ ಒತ್ತಡವನ್ನು ತರ್ತಾ ಇದ್ದಾರೆ ಇವರು. ಯಾಕಂದರೆ ವಿಡಿಯೋಗಳು ನೋಡ್ತಾ ಇದ್ವಿ ನಾವು, ಆ ಪೊಲೀಸ್ ವ್ಯಾನಲ್ಲಿ ಎಂತಹ ಘಟನೆ ನಡೆದಿತ್ತು ಅಂಥೇಳಿ. ಏನಾದರೂ ಆ ವಿಡಿಯೋಗಳು ಇಲ್ಲದೆ ಇದ್ದಿದ್ರೆ ಖಂಡಿತ ಪೊಲೀಸರ ಮೇಲೇ ದೊಡ್ಡ ಗಂಭೀರ ಆರೋಪಗಳು ಬರ್ತಾ ಇತ್ತು. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುವರ್ಣ ಕಲ್ಲಕುಂಟ್ಲ ಅವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆಸ್ಪತ್ರೆಗೂ ಕೂಡ ಅವ್ರನ್ನ ದಾಖಲು ಮಾಡಿದ್ರು ಕಾಂಗ್ರೆಸ್ನ ಕಾರ್ಪೊರೇಟರ್ ಇವರು. ಬಟ್ ಈ ಸಂದರ್ಭದಲ್ಲಿ ಕಲ್ಲಕುಂಟ್ಲ ಕೂಡ ಅಷ್ಟೇ ಹೈ ಡ್ರಾಮಾ ಸೃಷ್ಟಿ ಮಾಡಿದ್ರು. ನಿನ್ನೆ ಬಿಜೆಪಿಯವ್ರದ್ದಾಯಿತು, ಈಗ ಕಾಂಗ್ರೆಸ್ನವ್ರದ್ದು ಸರದಿ.
ಸ್ವಲ್ಪ ಈ ಕಡೆ ಬರ್ರಿ ಎಲ್ಲರಿಗೂ, ಅವ್ರಿಗೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಆಗೈತೆ, ಬರ್ರಿ. ಬೆಡ್ಶೀಟ್ ಬೆಡ್ಶೀಟ್ ಕೊಡ್ರ. ಬರ್ರಿ ಬರ್ರಿ. ಇವತ್ತು ಕಳೆದು ಮೂರು ಗಂಟೆಗೆ ನಮಗೆ ಮಾಹಿತಿ ಬಂತು, ಅವರಿಗೆ ಸ್ವಲ್ಪ ಚೆಸ್ಟ್ ಪೇನ್ ಮತ್ತು ಗಿಡಿನೆಸ್ ಸ್ಟಾರ್ಟ್ ಆಗಿದೆ ಅಂತೇಳಿ. ಹನ್ನೆರಡು ಒಂದು ಗಂಟೆಲಿಂದ ಸ್ವಲ್ಪ ಅವರಿಗೆ ಆಫ್ಟರ್ನೂನು ಊಟ ಸತ್ಯಕ್ಕೆ ಲಂಚು ಕೂಡ ಅವರು ಮಾಡಿದ್ದಿಲ್ಲ. ಹಾಗಾಗಿ ಅವರಿಗೆ ನೋಡೋಣ ಅಂತೇಳಿ ನಾನು, ನಮ್ಮ ಕಾರ್ಪೊರೇಟರ ಇಕ್ಬಾಲ್ ನವಲೂರವರು, ನಮ್ಮ ಕಡ್ಕೊಳ್ ಮಠ ಅವರು, ನಾವು ಎಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ನಾವು ಹೋಗಿದ್ವಿ. ಹೋದಾಗ ಅಲ್ಲಿ ನೋಡಿದ್ರೆ ಅವ್ರಿಗೆ ಚಕ್ರಿ ಆಗಿ ಒಂದು ಗಿಡ್ಡಿನೆಸ್ ಆಗಿ ಅವರು ಲೈ ಡೌನ್ ಮಾಡ್ತಾಯಿದ್ರು. ಉಣಕಲ್ ಒಳಗೆ ಅವ್ರ ಸಂಬಂಧಿಕರ ಒಂದು ಮನೆ ಒಳಗೆ ಅವ್ರು ಅಲ್ಲೇ ಇದ್ರು. ಅಲ್ಲೇ ನಾವು ಹೋದಾಗ ಸ್ವಲ್ಪ ಅಲ್ಲಿ ಅವರಿಗೆ ಗ್ಲುಕೋಸು ಅವನ್ನೆಲ್ಲ ಕೊಟ್ಟ ಸ್ವಲ್ಪ ಅವರು ಒಂದು ಸ್ವಲ್ಪ ಮಾತಾಡೋ ರೀತಿ ಒಳಗೆ ನಮಗೆ ಹೇಳಿದರು, ನಮಗೆ ಇದು ಚೆಸ್ಟ್ ಪೇನ್ ಭಾಳ ಆಗ್ತಾಯಿದೆ, ನನಗೆ ಎಮರ್ಜೆನ್ಸಿ ಕೆ ಎಮ್ ಸಿ ಒಳಗೆ ಟ್ರೀಟ್ಮೆಂಟ್ ಒಳಗೆ ಏನು ಕೊಡಿಸ್ರಿ, ಕೆ ಎಮ್ ಸಿದಾಗಾರ ಎಲ್ಲಾರ ಆತ.